ಹಾಯ್ ಫ್ರೆಂಡ್ಸ್, ನಾವಿವತ್ತು ಪಿ ಸಿ ಒ ಡಿ ಅನ್ನೋ ಪ್ರಾಬ್ಲಮ್ ಬಗ್ಗೆ ಮಾತಾಡೋಣ. ಸೊ ಇದು ಮೇನ್ ಆಗಿ ನೈಂಟಿ ನೈನ್ ಈಗಿನ ಜನ್ರೇಷನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳಿಗೆ P C O D problem ಇದೆ, ಥೈರಾಯ್ಡು ಈ ಥರ. ಇದು ಮೇಜರ್ ಆಗಿ ಆಫ್ಟರ್ ಮ್ಯಾರೇಜ್ ಕೂಡ ಕೆಲವೊಬ್ರಿಗೆ ಬರುತ್ತೆ, ಕೆಲವರಿಗೆ ಬಿಫೋರ್ ಮ್ಯಾರೇಜೇ ಇರುತ್ತೆ P C O D, thyroid ಅದೆಲ್ಲ. ತುಂಬ ಹೆಣ್ಮಕ್ಳಿಗೆ ಆಫ್ಟರ್ ಮ್ಯಾರೇಜೇ ಬಂದಿರುತ್ತೆ. ಇದರಲ್ಲಿ ನಾನು ಕೂಡ ಒಬ್ಬಳು. ನಾನು nine years P C O D ಪ್ರಾಬ್ಲಮನ್ನು suffer ಮಾಡಿದ್ದೀನಿ. ನನಗೆ ಆ ಪಿ ಸಿ ಒ ಡಿಯಿಂದ ನನಗೆ ಅದು ತುಂಬಾ ಪ್ರಾಬ್ಲಮ್ ಆಯಿತು. ತುಂಬ ಸಿಕ್ಸ್ ಇಯರ್ಸ್ ನಾನು ಹಾಸ್ಪಿಟಲ್ ತೋರಿಸಿದ್ದೀನಿ, ಅದು ಆದ್ರೂ ಕ್ಯೂರ್ ಆಗಿಲ್ಲ. ಸೊ ವಿತೌಟ್ ಹಾಸ್ಪಿಟಲ್ಗೆ ಹೋಗ್ದಲೇ ಹೇಗೆ ನಾವು ಪಿ ಸಿ ಒ ಡಿನ ಕ್ಲಿಯರ್ ಮಾಡ್ಬೋದು ಅಂತ ನಾನಿವತ್ತು ಹೇಳ್ಕೊಡ್ತೀನಿ. ವಿತೌಟ್ ಹಾಸ್ಪಿಟಲ್ಗೆ ಹೋಗ್ದಲೇ ಹೇಗೆ ಕ್ಯೂರ್ ಮಾಡ್ಕೊಳ್ಬೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಸಿಂಪಲ್ಲು ಅದು. ಪಿ ಸಿ ಒ ಡಿ ಬರೋದು ಮೊದಲನೇದಾಗಿ ಕಾರಣ ಏನಂತ ಹೇಳಿದ್ರೆ, ನಾವು ಜಂಕ್ಸ್ ಫುಡ್ ತಿನ್ನೋದ್ರಿಂದ, ಆಯಿಲ್ ಫುಡ್ ಜಾಸ್ತಿ ತಿನ್ನೋದ್ರಿಂದ, ಮತ್ತು ವೆಯ್ಟ್ ಗೇನ್ ಆಗೋದ್ರಿಂದ. ಮೇನಾಗಿ ಇದೇ ಕಾರಣದಿಂದಲೇ ನಮಗೆ ಪಿ ಸಿ ಒ ಡಿ ಬರೋದು. ನನಗೆ ಮೇನಾಗಿ ನನಗೆ ಅದೇ ರೀತಿ ಫೀಲ್ ಆಯಿತು. ನಾನು ಹಾಸ್ಪಿಟಲ್ಗೆ ಹೋದಾಗ ಅವ್ರು ಕೊಟ್ಟಂಥ ಸಜೆಷನ್ನು, ಅವ್ರು ಕೊಟ್ಟಂಥ ಇದರಿಂದ ತಿಳ್ಕೊಂಡಿದ್ದು ನಾನೇನಂತ ಹೇಳಿದ್ರೆ, ನನಗೆ P C O D oil ಫುಡ್ಡಿಂದ ಮತ್ತು ನಾನು ದಪ್ಪ ಆಗ್ತಾ ಇರೋದ್ರಿಂದನೇ ಪಿ ಸಿ ಒ ಡಿ ಬರೋದು. So P C O D ಅನ್ನೋದು ಅದು ಒಂದು ಕಾಮನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಎಲ್ಲ ಹೆಣ್ಮಕ್ಳಿಗೂ. ಇದರಲ್ಲಿ ಹೆಣ್ಮಕ್ಳಿಗೆ ತುಂಬ ಕಾಡೋ ಆಗೋದು ಅಂದರೆ ಲಾಸ್ಟ್ ಲಾಸ್ಟ್ ಸಿಚುವೇಶನಲ್ಲಿ ಮಕ್ಕಳು. ಪಿ ಸಿ ಒ ಡಿ ಇದ್ದರೆ ಮಕ್ಳು ಆಗೋದಿಲ್ಲ, ಥೈರಾಯ್ಡ್ ಇದ್ದರೆ ಮಕ್ಳು ಆಗೋದೇ ಇಲ್ಲ. ಅದೊಂದು ಲೈಕ್ ಬೆಂಚ್ ಮಾರ್ಕ್ ಥರ ಅದೊಂದು ಮಾ ಇದು ಪ್ರಾಬ್ಲಮ್ ಆಗಿ ಕೂತ್ಬಿಟ್ಟಿರುತ್ತೆ. ಸೊ ಪಿ ಸಿ ಒ ಡಿ ಇದ್ರೆ ಮಕ್ಳು ಆಗೋದೇ ಇಲ್ವಾ? ಹಾಗೇ ಆಗುತ್ತೆ ಮಕ್ಕಳು. ಅದು ಹೇಗೆ ಅಂದರೆ, ನಮ್ಮ ನ್ಯಾಚುರಲಿ ಬೇಕು ಅಂದರೆ ನಮ್ಮ ಪ್ರಯತ್ನ ಸ್ವಲ್ಪ ಬೇಕೇ ಬೇಕು. ನೀವೆಷ್ಟು ಹಾಸ್ಪಿಟಲ್ಗೆ ಹೋದ್ರೂ ಅದು ಕ್ಯೂರ್ ಆಗ್ತಾ ಇಲ್ವಾ? ಸೊ ನೀವು ನ್ಯಾಚುರಲಿ ಟ್ರೈ ಮಾಡಬೇಕು ಅಂತ ಹೇಳಿದ್ರೆ, ನಾನು ಸ್ವತಃ ನಾನು ಟ್ರೈ ಮಾಡಿದ್ದು ನಿಮಗೆ ಹೇಳ್ಬೇಕು, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಸಿಕ್ಸ್ ಇಯರ್ಸ್ ಹಾಸ್ಪಿಟಲ್ ತೋರಿಸ್ದೆ. ನಾನು ಬ್ಯಾಂಗ್ಳೂರಲ್ಲಿ ತೋರಿಸಿದ್ದೀನಿ, ನಾನು ಚಿತ್ರದುರ್ಗದಲ್ಲಿ, ಹಿರಿಯೂರಲ್ಲಿ, ಹೊಸದುರ್ಗದಲ್ಲಿ, ನಾನು ಸುಮಾರು ಪ್ಲೇಸ್ ಕಡೆ ಹಾಸ್ಪಿಟಲ್ ತೋರಿಸ್ದೆ. ಆದರೂ ಕ್ಯೂರ್ ಆಗಿಲ್ಲ. ನಾನು ಲಾಸ್ಟ್ ಎಂಡ್ ಆಫ್ the ಟೈಮಲ್ಲಿ ನಾನೇನು ನನ್ನ ಓನ್ ಡಿಸಿಷನ್ ನಾನೇನು ತೊಗೊಂಡಿದ್ದೆ ಅಂದರೆ, ನಾನು ಇಷ್ಟು ಡಾಕ್ಟರ್ಸ್ ಹತ್ರ ಅವ್ರು ಹೇಳ್ತಿದ್ದು ಅಂದರೆ, ನಿಮಗೆ ಅಂಡಾಶಯದಲ್ಲಿ ನೀರುಗುಳ್ಳೆ ಇದೆ, ಸೊ ಹಂಗಾಗಿ ಅದು ನಿಮಗೆ ಮಗು ಆಗ್ತಾ ಇಲ್ಲ ಅಂತ ಹೇಳಿ. So P C O D ನನ್ನ ಕಡೆ ನನಗೆ ಸಿವಿಲರ್ ತುಂಬ ಪಿ ಸಿ ಒ ಡಿ ಅಂದರೆ ನನಗೆ ಸಿಕ್ಸ್ ಮಂತ್ ಆದ್ರೂ ನಾನು ನನಗೆ ಪೀರಿಯಡ್ಸ್ ಆಗ್ತಾ ಇರಲಿಲ್ಲ. ಸೊ ಅಷ್ಟು ನನಗೆ ಸಿವಿಲರ್ ಆಗಿ ಪಿ ಸಿ ಒ ಡಿ ಇತ್ತು. ಸೊ ಅದು ನಾನು ಹೇಗೆ ಕ್ಲಿಯರ್ ಮಾಡ್ಕೊಂಡಂದ್ರೆ, ನಾನು ವೆಯ್ಟ್ ಗೇನ್ ಮಾಡಿದೆ. ನಾನು ಸೆವೆಂಟಿ ಕೆ ಜಿ ಸೆವೆಂಟಿ ಇದ್ದೆ ನಾನು ಬಿಫೋರ್, ಲೈಕ್ ನನಗೆ ಪಿ ಸಿ ಒ ಡಿ ಇದ್ದಾಗ ನಾನು ಸೆವೆಂಟಿ ಕೆ ಜಿ ಇದ್ದೆ. ನಾನು ಫಿಫ್ಟಿ ಏಯ್ಟ್ ಕೆ ಜಿ ಅಂದರೆ ಟ್ವೆಲ್ ಕೆ ಜಿ ನಾನು ವೆಯ್ಟ್ ಲಾಸ್ ಮಾಡಿದ್ಮೇಲೆ ಅದು ರೆಗ್ಯುಲರ್ ಪೀರಿಯಡ್ಸ್ ಆಗೋಯ್ತು, ರೆಗ್ಯುಲರ್ ಆಗೋಕೆ ಸ್ಟಾರ್ಟ್ ಆಯಿತು. ನಾನು ವಿತೌಟ್ ಕ್ಲಿನಿಕ್ ಹೋಗ್ದಲೇ ನನಗೆ ರೆಗ್ಯುಲರ್ ಆಗೋಯ್ತು. ಸೊ ಅದು ನನಗೆ ಸರ್ಪ್ರೈಸ್ ಅನ್ನಿಸ್ತು. ನಾನು ಒನ್ ಇಯರ್ ನಾನು ರೆಗ್ಯುಲರ್ ಆದೆ. ಆ ರೆಗ್ಯುಲರ್ ಆದರೂ ಕೂಡ ನನಗೆ ಮಗು ಆಗಿಲ್ಲ. ಸೊ ನಾನು ಲಾಸ್ಟ್ ಸಿಚುವೇಶನ್ ಮತ್ತೆ ಹಾಸ್ಪಿಟಲ್ಗೆ ಹೋದೆ. ಅವರು ಕೂಡ ಅದೇ ನೀವು I V F ಮಾಡಿಸ್ಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಸೊ ನಾವು ಹಾಗೆ ಮತ್ತೆ ನಮಗೆ ತುಂಬ ಬೇಜಾರಾಗೋಯ್ತು. ನನಗೆ ಪಿ ಸಿ ಡಿ ಕಂಟ್ರೋಲ್ ಆದರೂ ಕೂಡ ಮತ್ತೆ ಈಗ ಆಯ್ತಲ್ಲ ಅಂತೇಳಿ. ನೆಕ್ಸ್ಟು ನಮ್ಮ ಹಸ್ಬೆಂಡ್ಗೆ ಚೆಕ್ ಮಾಡಿದರು. ಅವರು ಈ ಥರ ಎಲ್ಲ I V F A ಮಾಡ್ಕೋಬೇಕು ನೀವು ಹಾಗೆ ಹೀಗೆ ಅಂತ ಹೇಳಿದರು. ನಾವು ಬೇಜಾರಲ್ಲೇ ನಾವು ಮನೆಗೆ ಬಂದ್ವಿ. ಬಟ್ ನಾವು ನಾವು ಏನು ಮಾಡಿದ್ವಿ ಅಂದರೆ ತ್ರೀ ಮಂತ್ಸು ತುಂಬ ಅಂದರೆ ತುಂಬಾ ಲೈಕ್ ನಾವು ಹೆಲ್ತಿ ಫುಡ್ಸ್ ತೊಗೊಂಡ್ವಿ, ನಾವು ಯೋಗ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಕೂಡ ವೆಯ್ಟ್ ಲಾಸ್ ಮಾಡಿದರು. ಅವರು ಕೂಡ ಅಷ್ಟೇ ತುಂಬ ಹೆಲ್ತಿ ಫುಡ್ಡು, ನಾವು ಕಂಪ್ಲೀಟು ಆಯಿಲ್ ಫುಡ್ಡೇ ನಾವು ಬಿಟ್ಟಿದ್ ಬಿಟ್ಬಿಟ್ವಿ. ನಂದು ರೆಗ್ಯುಲರ್ ಆಯಿತು, ನಮ್ಮ ಹಸ್ಬೆಂಡ್ದು ಅಂತ ಹೇಳಿದಾಗ ಅವರು ಕೂಡ ತುಂಬ ಏನು ವಾಕಿಂಗ್ ಎಲ್ಲ ಮಾಡಿದರು, ಅವರು ವೆಯ್ಟ್ ಲಾಸ್ ಮಾಡಿದರು. ಸೊ ಅವ್ರಿಗೂ ಕೂಡ ಅವರು ಹೆಲ್ತಿ ಅಂದರೆ ಪಾಲಕ್ ಸೂಪು ಮತ್ತು ಡಾರ್ಕ್ ಚಾಕ್ಲೇಟು ಈ ಥರ ಎಲ್ಲ ಅವರು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಕೂಡ ನಾವು ಅವರು ಸಪ್ರೇಟಾಗಿ ಇದ್ದು ಅದನ್ನ ಟ್ರೈ ಮಾಡಿದ್ವಿ. ಅವರು ಕೂಡ ಅವ್ರ ಪಾಡಿಗೆ ಅವರು ಸೂಪು ಮತ್ತು ದಾಳಿಂಬ್ರೆ ಹಣ್ಣು, ಪೊಮೊಗ್ರಾನೆಟು ಮತ್ತು ಮೊಟ್ಟೆ ಡೈಲಿ ತಗೊಳ್ತಾ ಇದ್ರು. ಅದು ಹೆಲ್ತಿ ಫುಡ್ಸು ಮತ್ತು ಔಟ್ಸೈಡ್ ಫುಡ್ ನಾವು ಎಷ್ಟು ಮಟ್ಟಿಗೆ ಅವಾಯ್ಡ್ ಮಾಡಿದೀವಿ ಅಂತ ಹೇಳಿದ್ರೆ, ನಾವು ಸಿಂಗಲ್ ಒಂದು ಒಂದು ಸ್ನ್ಯಾಕ್ಸ್ ಕೂಡ ತಿಂತಾ ಇರಲಿಲ್ಲ. ಅಷ್ಟು ಕಂಪ್ಲೀಟ್ ತ್ರೀ ಮಂತ್ಸ್ ನಾವು ಅವಾಯ್ಡ್ ಮಾಡಿದ್ವಿ. ನಾನು ಕೂಡ ಅಷ್ಟೇ, ನಾನು ನಾನಂತೂ ತುಂಬ ಸಣ್ಣ ಆಗೋಗಿದ್ದೆ. ಎಲ್ಲರೂ ನನ್ನ ನೋಡಿದವ್ರು ಅಂತ ಇದ್ರು, ಏನು ಪೇಷಂಟಾ, ಏನು ನಿನ್ಗೆ ಏನಾರು ಕಾಯಿಲೆ ಬಂದ್ಬಿಡ್ತಾ ಅನ್ನೋ ರೇಂಜಿಗೆ ನಾನು ಅಷ್ಟು ಸಣ್ಣ ಆಗೋಗ್ಬಿಟ್ಟಿದ್ದೆ. ಬಟ್ ನನಗೆ P C O D complete clear ಆಗೋಗಿತ್ತು. ಅದಾದಮೇಲೆ ನಾವು ನಮ್ಮ ಹಸ್ಬೆಂಡು ಪ್ರಯತ್ನ ಪಟ್ಟಾಗ ಸೊ ಅದು ನಾರ್ಮಲ್ ನಾರ್ಮಲಿ ನಮ್ಗೆ ಆಗ ಆಗ ಸ್ಟಾರ್ಟ್ ಆಯಿತು. ಸೊ ಅದು ತ್ರೀ ಮಂತ್ಸ್ ಅವರು ಕಂಟಿನ್ಯೂಸಲ್ಲಿ ಲೈಕ್ ಯಾವುದೇ ರೀತಿ ಔಟ್ಸೈಡ್ ಫುಡ್ ಆಗಲಿ ಏನೂ ತಿಂದಲೆ, ಮನೇಲಿರೋದೇ, ಮನೇಲೇ ಮಾಡಿರೋಂಥ ಅಡುಗೆ ಊಟ ಮಾಡೋದು, ಮತ್ತು ಮಾರ್ನಿಂಗ್ ಸೂಪ್ ತೊಗೊಳ್ತಾ ಇದ್ರು, ಈವ್ನಿಂಗು ಸೂಪ್ ತೊಗೊಳ್ತಾ ಇದ್ರು, ಮತ್ತು ದಾಳಿಂಬೆ ಹಣ್ಣು, ಪೊಮೊಗ್ರಾನೆಟು, ಡಾರ್ಕ್ ಚಾಕ್ಲೇಟು ಅದೆಲ್ಲ ಸೊ ನಮಗೆ ಅದು ಮಗು ಆಗೋದಕ್ಕೆ ಇಮ್ಯುನಿಟಿಗೆ ಅದು ತುಂಬ ಹೆಲ್ಪ್ ಆಗ್ತಾ ಇತ್ತು. ಹಾಗಾಗಿ ಅವರು ಅದೆಲ್ಲ ತಗೊಳ್ತಾ ಇದ್ರು. ನಾವು ಜಸ್ಟ್ ಅದನ್ನೆಲ್ಲ ಯೂಟ್ಯೂಬಲ್ಲಿ ನೋಡಿದ್ದೆ. ಯೂಟ್ಯೂಬಲ್ಲಿ ನಾವು ಸರ್ಚ್ ಮಾಡಿದಾಗ ನ್ಯಾಚುರಲಿ ನಾವು ಹೇಗೆ ಫಾರ್ಮ್ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ನೋಡಿದಾಗ ಲೈಕ್ ಅದು ಆಗಾಗ ಬಂದಿದ್ದಂತಹ ಇದು ಸೂ ಪಾಲಕ್ ಸೂಪ್ ತಗೋಬೇಕು, ದಾಳಿಂಬ್ರೆ ಹಣ್ಣು ತಿನ್ನಬೇಕು, ಮತ್ತು ಮೊಟ್ಟೆ ತಿನ್ನಬೇಕು, ಬಾದಾಮ್ ತಿನ್ನಬೇಕು, ಮತ್ತು ನೆನೆಸಿರೋಂತಹ ಬೆಳ್ಳುಳ್ಳಿ ತಿನ್ನಬೇಕು, ಗಾರ್ಲಿಕ್ಕು ಎರಡು ಮೂರು, ಇದಿಷ್ಟೂ ಅವ್ರು ತಗೊಳ್ತಾ ಇದ್ರು ಕಂಟಿನ್ಯೂಸ್ ಆಗಿ. ಆಫ್ಟರ್ ತ್ರೀ ಮಂತ್ಸು ನಮ್ಮದು ತ್ರೀ ಮಂತ್ಸ್ ಕಂಪ್ಲೀಟ್ ಆಯಿತು. ಅವರು ಕೂಡ ಅದೇ ರೀತಿ ಇದ್ದರು. ನಾವು ಆಫ್ಟರ್ ತ್ರೀ ತ್ರೀ ಮಂತ್ಸ್ ನಮ್ಗೆ ಹೇಗೆ ಅಂತ ಹೇಳಿದ್ರೆ, ಅಷ್ಟು ಫೋರ್ ಮಂತಲ್ಲೇ ನಾನು ಕನ್ಸೀವ್ ಆಗಿದ್ದೆ. ಅದು ಒಂಥರ ದೇವರ ಆಶೀರ್ವಾದನೂ ಇತ್ತು, ಬಟ್ ನಮ್ಮ ಪ್ರಯತ್ನನೂ ಇತ್ತು. ನಾನು ಕಂಪ್ಲೀಟ್ ವೆಯ್ಟ್ ಲಾಸ್ ಮಾಡಿದೆ. ಅವರು ಕೂಡ ಅದೇ ರೀತಿ ಫೋಮ್ ಫೋಮ್ ಕಂಟೆಂಟು ಇನ್ಕ್ರೀಸ್ ಆಗೋದಕ್ಕೆ, ಅವರು ಕೂಡ ನ್ಯಾಚುರಲಿ ಇನ್ಕ್ರೀಸ್ ಆಗೋದಕ್ಕೆ ಅವರು ಕೂಡ ಈ ಥರ ಹೋಮ್ ರೆಡಿ ರೆಸಿಪಿನ ಅವರು ತೊಗೊಳೋ ಸ್ಟಾರ್ಟ್ ಮಾಡಿದರು. ಕಂಪ್ಲೀಟ್ ಎಲ್ಲ ಆಯಿಲ್ ಫುಡ್ ಎಲ್ಲ ಬಿಟ್ಬಿಟ್ಟು ಅವರು ಪ್ರಯತ್ನ ಪಟ್ಟರು. ಸೊ ನಾನು ವೆಯ್ಟ್ ಲಾಸ್ ಹೇಗೆ ಮಾಡಿದೆ ಅನ್ನೋದಾದರೆ ನಿಮಗೆ ಅದನ್ನ ತಿಳಿಸ್ಕೊಡ್ತೀನಿ. ನಾನು ನಾನು ವೆಯ್ಟ್ ಲಾಸ್ ನೀವು ನಾನು ಮಾಡಿದ ರೀತಿ ವೆಯ್ಟ್ ಲಾಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟೂ ಮಂತ್ಸಲ್ಲಿ ನೀವು ವೆಯ್ಟ್ ಲಾಸ್ ಮಾಡ್ತೀರಾ. ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ಇದು ಮಾಡ್ಬೋದು. ಹೆಣ್ಮಕ್ಳು ಇದಕ್ಕನ್ ಇದರ ಈ ವಿಷಯದಲ್ಲಂತೂ ತುಂಬಾ ಕಷ್ಟಪಟ್ಟಿರ್ತೀರ. ನಾನೇನು ಹೇಳೋದು ಅಂತ ಹೇಳಿದ್ರೆ, ನೀವು ತುಂಬ ಹಾಸ್ಪಿಟಲ್ಗೆ ಎಲ್ಲ ಕಡೆ ಹೋಗಿರ್ತೀರ, ಎಲ್ಲ ಹಾಸ್ಪಿಟಲಲ್ಲಿ ತೋರಿಸಿರ್ತೀರ, ಎಲ್ಲ ಇದನ್ನ ಅವರೆಲ್ಲ ಡಾಕ್ಟರ್ಸ್ ಹೇಳೋದು ಒಂದೇನೆ, ಅದೇ ವೆಯ್ಟ್ ಲಾಸ್ ಮಾಡಿ, ವೆಯ್ಟ್ ಲಾಸ್ ಮಾಡಿ, ದಪ್ಪ ಆಗ್ತಿರೋದಕ್ಕೆ P C O D control ಆಗ್ತಿರಲ್ಲ ಅಂತೆಲ್ಲ. ಸೊ ನೀವು ಅಷ್ಟು ಹಾಸ್ಪಿಟಲ್ ದುಡ್ಡಿಡೋ ಬದಲು, ಖರ್ಚು ಮಾಡೋ ಬದಲು, ಅಷ್ಟು ಮೆಡಿಷನ್ ತಗೊಂಡು ಮತ್ತೆ ಅಷ್ಟು ಮತ್ತೆ ಸುಮ್ಮನೆ ಅಲ್ಟ್ರಾ ಸ್ಕ್ಯಾನು, ಆ ಸ್ಕ್ಯಾನು, ಈ ಸ್ಕ್ಯಾನು ಅಂತೇಳಿ ತುಂಬ ಸ್ಕ್ಯಾನ್ಗಳು ಮಾಡಿಸಿ ಅದು ಆ ಆ ರಿಸ್ಕೆಲ್ಲ ತಗೊಳೋ ಬದಲು ನೀವು ಮನೇಲಿ ಟ್ರೈ ಮಾಡಿ ಸಣ್ಣ ಆಗೋದಕ್ಕೆ, ವೆಯ್ಟ್ ಲಾಸ್ ಮಾಡೋದಕ್ಕೆ. ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಾನು ಸಿಕ್ಸ್ ಇಯರ್ಸಿಂದ ನನಗೆ ವೆಯ್ಟ್ ಲಾಸ್ ಮಾಡಿ ಅಂತ ಹೇಳ್ತಿದ್ರು, ನಾನು ಅಷ್ಟು ಮನ್ಸಿಗೆ ತೊಗೊಂಡಿರಲಿಲ್ಲ. ಬಟ್ ಒನ್ಸು ಎಲ್ಲ ಜನ ಅಯ್ಯೋ ಮಗು ಇಲ್ಲ, ಮಗು ಇಲ್ಲ, ಮಗು ಇಲ್ಲ ಅನ್ನೋದೊಂದು ಕೇಳಿ ಕೇಳಿ, ಸೊ ನಾನು ಫೈನಲಿ ನಮ್ಮ ಕಡೆಯಿಂದ ಏನಾದರೂ ಪ್ರಯತ್ನ ಮಾಡಲೇಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಲೇಬೇಕು ಅಂತೇಳಿ ನಾನು weight loss twelve K G two ಮಂತಲ್ಲಿ ನಾನು ಕಡಿಮೆ ಮಾಡಿದ್ದೀನಿ. ಅಷ್ಟು ಡೆಡಿಕೇಟಾಗಿ ಮಾಡಿದ್ದೀನಿ. ನೀವು ಕೂಡ ಅದೇ ರೀತಿ ನೀವು ವೆಯ್ಟ್ ಲಾಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ P C O D hundred percent ನಾನು ಹೇಳ್ತೀನಿ, P C O D control ಆಗೇ ಆಗುತ್ತೆ. ನಮ್ಮ ವೆಯ್ಟ್ ಲಾಸ್ ಆದರೆ ಆಟೋಮೆಟಿಕ್ಲಿ ನಿಮಗೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿದೆ ಅಂತೇಳಿ. ಅದೇ ನಾನು ಹೇಳೋದಂಗೆ, ಸುಮ್ಮನೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಇಲ್ಲಿ ತಿರುಗಾಡೋದ್ಕಿಂತ ನೀವು ಮನೇಲೇ ನೀವು ಮನೇಲೇ ಮಾಡ್ಕೊಳ್ಳಿ. ಸ ವೆಯ್ಟ್ ಲಾಸ್ ಮಾಡಿ, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಏಳಿ ಯೋಗ ಮಾಡಿ. ನಿಮ್ಗೆ ಏನೂ ಮಾಡೋಕ್ಕಾಗಿಲ್ವಾ, ನೀವು ಕೆಲ್ಸಕ್ಕೆ ಹೋಗ್ತಿರೋರಾ, ಸೊ ಚಿಂತೆ ಬೇಡ. ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದರೆ ನೀವು ಮಾರ್ನಿಂಗ್ ಟಿಫನ್ನಿಗೆ ಅಂತ ನೀವೇನು ನಾನು ಫಾಲೋ ಮಾಡಿದ್ದು ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಡಯಟ್ ನಾನು ಫಾಲೋ ಮಾಡಿದ್ದು, ನಾನು ಮಾರ್ನಿಂಗ್ ತೊಗೊಳ್ತಾ ಇದ್ದು ಸೌತೆಕಾಯಿ ಇಲ್ಲಾಂದರೆ ಕ್ಯಾರೆಟು, ಒಂದು ಹಾಫ್ ಸೌತೆಕಾಯಿ ಒಂದು ಕ್ಯಾರೆಟ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತಿಂತಾ ಇದ್ದೆ. ಮಧ್ಯಾಹ್ನ ಬಂದ್ಬಿಟ್ಟು ಮೊಳಕೆ ಕಟ್ಟಿದ ಕಾಳು, ಹೆಸರು ಕಾಳು, ಇಲ್ಲ ಅಂದರೆ ಹೆಸರು ಕಾಳೇ ತಗೊತಿದ್ದೆ ಆಲ್ಮೋಸ್ಟ್ ಆಲ್ ನಾನು. ಒಂದು ಬಾ ಬಾಳೆಹಣ್ಣು ನೈಟ್ ಕೂಡ ಅಷ್ಟೇ, ಒಂದು ಚಪಾತಿ ಒಂದು ಬಾಳೆಹಣ್ಣು ನಾನು ಇಷ್ಟೇ ತಗೊಳ್ತಾ ಇದ್ದೆ. ನೈಟ್ ಟೈಮ್ ಸಮ್ಟೈಮ್ಸ್ ಒಂದೇ ಒಂದು ಬಾಳೆಹಣ್ಣು ತಗೊಂಡು ಕೂಡ ನಾನು ಮಲಗ್ತಾ ಇದ್ದೆ.
ರೈಸ್ ಅಂತೂ ನಾನು ಬಿಟ್ಟೇ ಬಿಟ್ಟಿದ್ದೆ ಟೂ ಮಂತು, ನಾನು ತಿಂದೇ ಇಲ್ಲ. ನೀವು ನಿಜವಾಗ್ಲೂ ನಾನು ಸು ಇದು ಹೇಳ್ತಾ ಇಲ್ಲ, ಕಂಪ್ಲೀಟ್ ರೈಸ್ ಕಮ್ ಬಿಟ್ಬಿಟ್ಟಿದ್ದೆ. ಮಾರ್ನಿಂಗ್ ಬರೀ ಮೊಳಕೆ, ಸಮ್ಟೈಮ್ಸ್ ನಾನು ಮೊಳಕೆ ಕಟ್ಟಿದ ಕಾಳನ್ನ ಮಾರ್ನಿಂಗೇ ತಗೊತಾ ಇದ್ದೆ, ಒಂದು ಚಪಾತಿ ತೊಗೊಂಡ್ಬಿಡ್ತಾ ಇದ್ದೆ. ಮಧ್ಯಾಹ್ನ ಒಂದು ಬಾಳೆಹಣ್ಣು ತಿಂತಾ ಇದ್ದೆ, ನೈಟ್ ಕೂಡ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಹಾಗೆ ಮಲಗ್ತಾ ಇದ್ದೆ. ಅಷ್ಟು ಅಷ್ಟೇ ನಾನು ಊಟ ಮಾಡ್ತಾ ಇದ್ದಿದ್ದು, ಇನ್ನೇನು ತಿಂತಾ ಇರಲಿಲ್ಲ. ನನಗೆ ತುಂಬ ಹೊಟ್ಟೆ ಹಶು ಅಂತ ಅನ್ಸಿದ್ರೆ ಒಂದು ತಿಂತಿದ್ದೆ. ಈ ರೀತಿ ನೀವು ಫಾಲೋ ಮಾಡಿ ಒನ್ ವೀಕ್ ಸಾಕು ಅಷ್ಟೇನೆ, ನಿಮಗೆ ಅದು ಅಭ್ಯಾಸ ಆಗೋಗ್ಬಿಡುತ್ತೆ. ಏನು ನಮಗೆ ತಿನ್ನಬೇಕು ಅಂತ ನಿಮಗೆ ಆ ಫೀಲೇ ಆಗಲ್ಲ. ನನಗೆ ಸ್ಟಾರ್ಟಿಂಗಲ್ಲಿ ನನಗೂ ತುಂಬ ಕಷ್ಟ ಆಯಿತು ಊಟ ಬಿಟ್ಟಿರೋದಕ್ಕೆ, ಯಾಕೆಂದರೆ ನಾನು ಊಟ ಬಿಟ್ಟಿರೋ ಅಂಥವಳು ಅಲ್ವೇ ಅಲ್ಲ. ನನಗೆ ಊಟ ಅಂದರೆ ನನಗೆ ಹೊಟ್ಟೆ ಹಶು ಅಷ್ಟಾಗ್ತಿರುತ್ತೆ, ಯಾರಾದರೂ ತಿನ್ನೋದು ನೋಡ್ತಾ ಇದ್ರೆ ನಂಗೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನಮಗೆ ಯಾವಾಗ ನಾವು ಡಯಟ್ ಮಾಡಬೇಕು ಅಂತ ಅನ್ಕೊಂತೀವೋ ಆವಾಗಲೇ ನಮಗೆ ತುಂಬ ಹಶ್ವಾಗೋದು. ಯಾರಾದರೂ ಯಾರಾದರೂ ಫಂಕ್ಷನ್ಗೆ ಕರೀತಾರೆ, ಏನಾದರೂ ಒಂದು ಆಗ್ತಾ ಇರುತ್ತೆ. ಬಟ್ ನಿಮ್ಮ ಮನಸ್ಸನ್ನ ನೀವು ಗಟ್ಟಿ ಮಾಡಿಕೊಂಡು ನೀವು ಡಯಟ್ ಮಾಡಲೇಬೇಕು, ನಾವು ಸಣ್ಣ ಆಗಲೇಬೇಕು ಅಂತ ನೀವು ಪ್ರಯತ್ನ ಪಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿ ಆಗುತ್ತೆ. ಏನಿಲ್ಲ, ನಿಮ್ಮ ಮನ್ಸು ಮಾಡಿ ಅಷ್ಟೇ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ನಾನು ನಾನು ನನಗೆ ಎಷ್ಟು ಆಲ್ಮೋಸ್ಟ್ ಆಲ್ ನನಗೆ ಫೈವ್ ಇಯರ್ಸ್ ನನಗೆ ಎಷ್ಟು ಹಾಸ್ಪಿಟಲ್ಗೆ ಅಲ್ದಾಡಿದ್ದೀವಿ ಅಂದರೆ, ನಾನು ಅನ್ಕೊಳ್ತಾ ಇದ್ದೆ, ನನಗೆ ಇದು ಎಲ್ಲ ಆದ್ಮೇಲೆ ಅನ್ಕೊಂಡಿದ್ದೆ, ಇಷ್ಟು ಹಾಸ್ಪಿಟಲ್ಗೆ ಓಡಾಡೋ ಬದಲು ನಾನು ಆವಾಗಲೇ ಮನ್ಸು ಮಾಡಿ ವೆಯ್ಟ್ ಲಾಸ್ ಮಾಡಿಬಿಟ್ಟಿದ್ರೆ ಇಷ್ಟು ಕಷ್ಟನೇ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ. ನಾವು ಬೆಂಗಳೂರಲ್ಲಿ ಒಂದು ಮೂರ್ನಾಲ್ಕು ಕಡೆ ಹಾಸ್ಪಿಟಲ್ಗೆ ತೋರಿಸಿದ್ವಿ. ಎಲ್ಲ ಅಷ್ಟೇ, ಅವರು ಮಾತ್ರೆ ಕೊಡ್ತಾರೆ, ಕಳಿಸ್ತಾರೆ, ಮತ್ತೆ ಬನ್ನಿ, ಮಂತ್ ಸೆಕೆಂಡ್ ಡೇ ಬನ್ನಿ, second day date second day ಬನ್ನಿ, ಥರ್ಡ್ ಡೇ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಸ್ಕ್ಯಾನ್ ಮಾಡ್ತಾರೆ, ಏನು ಎಗ್ ಬಂದಿಲ್ಲ, ಅದು ಬಂದಿಲ್ಲ, ಸುಮ್ಮನೆ ಏನೇನೋ ರೀ ಸುಮ್ಮನೆ ಎಲ್ಲ ಅವ್ರು ಹೇಳ್ತಾರೆ ರೀಸನ್, ಇರೋ ರೀಸನ್ನೇ ಹೇಳಿ ಹೇಳಿ ಕಳಿಸ್ಕೊಡ್ತಾರೆ. ಬಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಏನಂತಂದರೆ, ಪಿ ಸಿ ಓಡಿಗೆ ನಾವು ವೆಯ್ಟ್ ಲಾಸ್ ಮಾಡಬೇಕು, ಅದಕ್ಕಿಂತ ಬೆಸ್ಟು ಮೆಡಿಷನ್ ಇನ್ಯಾವುದೂ ಇಲ್ಲ. ವೆಯ್ಟ್ ಲಾಸ್ ಮಾಡಿ, ನೀವು ಸೆವೆಂಟಿ ಇದ್ದೀರಾ, ಒಂದು ಟೆನ್ ಇಲ್ಲ ಟ್ವೆಲ್ ಕೆ ಜಿ ಕಡಿಮೆ ಮಾಡಿ. ನೀವು ಏಯ್ಟ್ ಏಯ್ಟಿ ಇದ್ದೀರಾ, ನೀವು ಏಯ್ಟಿ ಕಿಲೋ ಆ ಥರ ಇದ್ದೀರಾ, ಒಂದು ಸಿಕ್ಸ್ಟಿ ತ್ರೀ, ಒಂದು twelve fourteen fifteen K G ಮಾಡಿ. ನನ್ನ ನಾನು ಯೋಗ ನಾವು ಹೇಗೆ ಜಿಮ್ಮು ಮತ್ತೊಂದು ವರ್ಕೌಟ್ ಮಾಡ್ತೀವೋ ಅದ್ರ ಜೊತೆಗೆ ಫುಡ್ಡು ಅಷ್ಟೇ ಇಂಪಾರ್ಟೆನ್ಸ್ ಆಗುತ್ತೆ. ನಾವು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಯೋಗ ಮಾಡಿದ್ದೀವಿ, ನಾವು ಜಿಮ್ ಮಾಡಿದ್ದೀವಿ, ವಾಕಿಂಗ್ ಮಾಡಿದ್ದೀವಿ ಅಂತೇಳಿ ಮನೆಗೆ ಬಂದು ಚೆನ್ನಾಗಿ ಊಟ ಮಾಡಿದರೆ ನಾವು ಏನು ಯೂಸ್ ಇಲ್ಲ. ಅದು ನಾವು ವೆಯ್ಟ್ ಗೇನ್ ಆಗೇ ಆಗ್ತೀವಿ. ಮತ್ತೆ ನಾವು ಎಷ್ಟೇ ವರ್ಕೌಟ್ ಮಾಡಿದ್ರು ಅದನ್ನ ಫುಡ್ ಕಂಟ್ರೋಲ್ ಮಾಡಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ವೆಯ್ಟ್ ಲಾಸ್ ಮಾಡೋಕ್ಕಾಗೋದೇ ಇಲ್ಲ. ನಾವು ಮೇನ್ ಆಗಿ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು ಏನಂತ ಹೇಳಿದ್ರೆ, ನಾವು ಎಷ್ಟು ವರ್ಕೌಟ್ ಮಾಡ್ತೀವಿ, ಎಷ್ಟು ಯೋಗ ಮತ್ತೊಂದು ವಾಕಿಂಗ್ ಎಲ್ಲ ಮಾಡ್ತೀವಿ, ಅಷ್ಟೇ ನಾವು ಫುಡ್ಡಲ್ಲೂ ಕಂಟ್ರೋಲ್ ಇರಬೇಕು. ಮೇನ್ ಫುಡ್ಡಲ್ಲಿ ಕಂಟ್ರೋಲ್ ಇರಲೇಬೇಕು. ಫುಡ್ಡಲ್ಲಿ ಕಂಟ್ರೋಲ್ ಇದ್ದಷ್ಟು ನಾವು ವೆಯ್ಟ್ ಲಾಸ್ ಬೇಗ ಆಗ್ತೀವಿ. ನೀವು ಮಾರ್ನಿಂಗ್ ಒಂದು ಸಿಕ್ಸ್ ಎದ್ದು ಒಂದು three kilometre four kilometres work walk ಮಾಡಿ ವಾಕ್ ಮಾಡಿ ಮತ್ತು ಮನೇಲಿ ವುಮೆನ್ಸ್ ನೀವು ಮನೇಲಿ ಕೆಲಸ ಮಾಡೋ ಥರದವ್ರಾದ್ರೆ ಮನೇಲಿ ಕೆಲಸ ಮಾಡಿ, ಮತ್ತು ನೀವು ಆಫೀಸ್ಗೆ ಮತ್ತೊಂದಕ್ಕೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಆಗ್ಬೋದು. ಮತ್ತು ನೈಟ್ ನೀವೇ ಮನೇಲಿ ನಿಮ್ಮದು ವಾಷಿಂಗ್ ಮಿಷಿನ್ನು ಮತ್ತೊಂದೆಲ್ಲ ಇದ್ದರೆ ನೀವು ವಾಷಿಂಗ್ ಮಿಷಿನ್ ಯೂಸ್ ಮಾಡಬೇಡಿ, ನೀವೇ ಕೈಯಲ್ಲಿ ಬಟ್ಟೆ ತೊಳೀರಿ, ಮನೇಲಿ ನೀವೇ ಕೆಲಸ ಮಾಡಿ. ಸೊ ಅದೇ ನಿಮಗೆ ವರ್ಕೌಟ್ ಆಗುತ್ತೆ. ಫುಡ್ ಲಾಸ್ ಮಾಡಿ, ವೆಯ್ಟ್ ಈ ಫುಡ್ ಎಷ್ಟು ಕಂಟ್ರೋಲ್ ಮಾಡ್ತೀರೋ ಅಷ್ಟು ನಿಮಗೆ ವೆಯ್ಟ್ ಲಾಸ್ ನಿಮಗೆ ರಿಸಲ್ಟ್ ಬೇಗ ಬರುತ್ತೆ. ಮೇನಾಗಿ ನಾನು ಹೇಳೋದಷ್ಟೇ, ನಾನು ಮಾಡಿದ್ದಂತೂ ಅಷ್ಟೇ, ಟೂ ಮಂತ್ಸ್ ನಾನು ಕಂಟಿನ್ಯೂಸ್ ಆಗಿ ಮಾರ್ನಿಂಗು ಸೌತೆಕಾಯಿ ಇಲ್ಲ ಕ್ಯಾರೆಟು, ಮಧ್ಯಾಹ್ನ ಮೊಳಕೆ ಕಟ್ಟಿದ ಕಾಳು, ಒಂದು ಬಾಳೆಹಣ್ಣು, ಚಪಾತಿ ಇಷ್ಟೇ ನಾನು ತಿಂತಿದ್ದು. ಒಂದೇ ಒಂದು ಎಕ್ಸ್ಟ್ರಾ ನಾನು ಇನ್ನೇನು ತಿಂದಿಲ್ಲ. ಕಂಟಿನ್ಯೂಸ್ ಆಗಿ ನಾನು ತ್ರೀ ಮನ್ ಟೂ ಮಂತ್ಸು ನಾನು ಅದನ್ನೇ ಫಾಲೋ ಮಾಡಿದೆ. ನನಗೆ ಒನ್ ಮಂತಲ್ಲೇ ನನಗೆ ಗೊತ್ತಾಗ್ತಾ ಬಂತು ನಾನು ವೆಯ್ಟ್ ಲಾಸ್ ಆಗ್ತಾ ಇರೋದು. ಸೊ ಹಾಗೆ ನಾನು ಹೇಳ್ತಾ ಇರೋದು ಸುಳ್ಳಿಲ್ಲ, ನೀವು ಜಸ್ಟ್ ನೀವು ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾವು ಫೀಲ್ ಆಗುತ್ತೆ ನೀವು ವೆಯ್ಟ್ ಲಾಸ್ ಆಗ್ತಾ ಇರೋದು. ಆಮೇಲೆ ಹೊಟ್ಟೆ ಹಸಿವು ಅಷ್ಟೇ, ಅದು ಒನ್ ವೀಕು ಹಂಡ್ರೆಡ್ ಪರ್ಸೆಂಟ್ ನೀವು ಊಟ ಮಾಡ್ತಿರೋರಿಗೆ ಹಶ್ವು ಆಗೇ ಆಗುತ್ತೆ. ನೀವು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ಆ ಹಶುನ. ಅದು ಕಂಟ್ರೋಲ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಮಾಡ್ಕೊಂಡಂಗೆ ನಿಮಗೆ ಆ ಒಂದು ನೆಕ್ಸ್ಟ್ ನೆಕ್ಸ್ಟ್ ವೀಕಲ್ಲಿ ನಿಮ್ಗೆ ನಿಜವಾಗ್ಲೂ ಹಶ್ವಾಗಲ್ಲ. ಸೊ ಸಾಕು, ನೀವು ಅಷ್ಟಕ್ಕೆ ನೀವು ಫಿಕ್ಸ್ ಆಗೋಗಿರ್ತೀರ. ಸೊ ನೀವು ಅಷ್ಟಕ್ಕೆ ನಿಮಗೆ ಓಕೆ ಓಕೆ ಅನ್ಸಿರುತ್ತೆ. ನಾನು ಅಷ್ಟೇ, ನಾನು ಮಾರ್ನಿಂಗ್ ಫಸ್ಟ್ ವೀಕಲ್ಲಿ ನಂಗೆ ತುಂಬ ಕಷ್ಟ ಅನ್ನಿಸ್ತು. ಸೆಕೆಂಡ್ ವೀಕಲ್ಲಿ ನನಗೆ ಅಷ್ಟೇ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಒಂದು ಕ್ಯಾರೆಟು, ಒಂದು ಸೌತೆಕಾಯಿ ಅಷ್ಟೇ ನಂಗೆ ಸಾಕು ಅನಿಸ್ತು. ಸ್ವಲ್ಪ ಒಂದು ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಮೊಳಕೆ ಕಾಳು, ಅಂದರೆ ಮೊಳಕೆ ಕಟ್ಟಿರೋದು ಒಂದು ಚಿಕ್ಕ ಬಾಕ್ಸಲ್ಲಿ ಒಂದು ಒಂದು ಇಡೀ ಒಂದೂವರೆ ಇಡಿಯಷ್ಟು ಮೊಳಕೆ ಕಾ ಕಟ್ಟಿರೋಂಥ ಹೆಸರು ಕಾಳು ಅದು, ಮತ್ತು ಅಳಸೆ, ಅದಕ್ಕೆ ನಾನು ಕ್ಯಾರೆಟು ಅದೆಲ್ಲ ತುರಿದ್ಬಿಟ್ಟು ಹಾಕ್ಕೊತಿದ್ದೆ. ಮತ್ತು ಅದು ಹಣ್ಣೆಲ್ಲ ತಿಂತಾಯಿದ್ದೆ, ದಾಳಿಂಬೆ ಹಣ್ಣು, ಬಾಳೆಹಣ್ಣು ಆ ಥರ ಎಲ್ಲ. ಅದನ್ನ ಅದೇ ನಾನು ಊಟ ಬಂದ್ಬಿಟ್ಟು ತುಂಬ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೆ ಅಷ್ಟೇ. ನಾವು ನೀವು ಮಾಡಿ ಒನ್ ಟೈಮ್ ಪ್ರಯತ್ನ ಪಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಪಿ ಸಿ ಓಡಿಗೆ ನಾನು ನೆಕ್ಸ್ಟು ಇನ್ನೂ ಏನಾದರೂ ಸಲಹೆ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಜವಾಗ್ಲೂ ಹೆಲ್ಪ್ ಮಾಡ್ತೀನಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ನಿಮಗೆ ಇದನ್ನು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೈಂಟಿ ಎಲ್ಲ ಏಯ್ಟಿ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಇನ್ನು ಟೆನ್ ಟ್ವೆಂಟಿ ಪರ್ಸೆಂಟ್ ದೇವರ ಆಶೀರ್ವಾದ ಕೂಡ ಇರಬೇಕು. ಸೊ ಟ್ರೈ ಮಾಡಿ, ಏನಾದರೂ ಹೇಳ್ ಬೇಕಂದರೆ ಸಲಹೆ ಕೇಳಿ. Thank you.